ವಿಶ್ವಾದ್ಯಂತ ಯೋಗ ದಿನವಿಂದು, ವಿಶ್ವ ಸಂಗೀತ ದಿನವೂ ಇಂದು, ವಿಶ್ವ ಸಂಗೀತ ದಿನವೂ ಇಂದು. ಮಾಡೋಣ ನಾವೆಲ್ಲರೂ ಯೋಗವನ್ನು ಎಂದೆಂದು, ಯೋಗವನ್ನು ಎಂದೆಂದು. ಆಗಿರೋಣ ನಾವೆಲ್ಲ ಸದಾ ಒಂದು, ಆಗಿರೋಣ ನಾವೆಲ್ಲ ಸದಾ ಒಂದು. ಭಾಷೆ ಗಡಿಯಿಲ್ಲದ ಸಂಗೀತ ಯೋಗ ಕೇಳುತ್ತ ಕಲಿಯುತ್ತ, ಸಂಗೀತ ಯೋಗ ಕೇಳುತ್ತ ಕಲಿಯುತ್ತ ಸವಿಯೋಣ ಅಮೃತದ ಬಿಂದು. ಸಾವಿಲ್ಲದ ದೇಹವಿಲ್ಲದ, ಸಾವಿಲ್ಲದ ದೇಹವಿಲ್ಲದ ನಿಜಾತ್ಮ ಶಿವನ ಜೊತೆ ಇರಲು ಮತ್ತೆ ಬರದು ದುಃಖವೆಂದು, ಮತ್ತೆ ಬರದು ದುಃಖವೆಂದು. ವಿಶ್ವಾದ್ಯಂತ ಯೋಗ ದಿನವಿಂದು, ವಿಶ್ವ ಸಂಗೀತ ದಿನವೂ ಇಂದು, ವಿಶ್ವ ಸಂಗೀತ ದಿನವೂ ಇಂದು. ಇಂದ ವಿಶ್ವ ಸಂಗೀತ ದಿನ ಹಾಗೆ ವಿಶ್ವ ಯೋಗ ದಿನ ಎರಡೂ ಜೊತೆಯಾಗಿ ಇವತ್ತೇ ಇರೋದರಿಂದ ಯೋಗಕ್ಕೂ ಸಂಗೀತಕ್ಕೂ ಒಂದೇ ನಂಟು. ಅದಕ್ಕೆ ಯಾವುದೇ ಭಾಷೆ ಗಡಿ ಯಾವುದೂ ಇಲ್ಲ. ಆದ್ರೆ ಇಡೀ ಜಗತ್ತನ್ನು ತನ್ನ ಒಂದು ಆ ಶಕ್ತಿಯಲ್ಲಿ ಒಂದು ಮಾಡುವಂಥ ಅಪಾರ ಶಕ್ತಿಯನ್ನು ಹೊಂದಿರುವಂಥದ್ದು ಸಂಗೀತ ಮತ್ತು ಯೋಗ. ಯೋಗ ಮಾಡೋದ್ರಿಂದ ನಾವು ನಿರೋಗಿಗಳಾಗ್ತೇವೆ. ಸಂಗೀತ ಕೇಳೋದ್ರಿಂದ ಮನಸ್ಸು ಶಾಂತ ಸಂತೋಷದಿಂದ ಇರ್ತದೆ. ಅದಕ್ಕಾಗಿ ನಾವು ದಿನಾಲೂ ಪ್ರತಿದಿನವೂ ಯೋಗ ಮಾಡೋಣ, ಸಂಗೀತ ಕಲಿಯೋಣ, ಸಂಗೀತವನ್ನು ಕೇಳೋಣ.
ಹಾಗೆ ನಾವೆಲ್ಲರೂ ಒಂದಾಗಿ ಇರೋಣ. ಇದಕ್ಕೆ ಸಂಗೀತ ಮತ್ತು ಯೋಗಕ್ಕೆ ಯಾವುದೇ ಗಡಿ ಆಗಲಿ ಭಾಷೆ ಇಲ್ಲ. ಆದರೆ ಅದನ್ನು ಸವಿಯೋದೇನಿದೆ ಅದು ಅಮೃತ ಸವಿದಂತೆ ಸಂತೋಷವನ್ನು ಕೊಡ್ತದೆ. ನಿಜಾತ್ಮ ಶಿವನಿಗೆ ಸಾವು ಇಲ್ಲ, ದೇಹವೂ ಇಲ್ಲ. ಅವನ ಜೊತೆ ಇದ್ದು ಬಿಟ್ಟರೆ ದುಃಖ ನಮಗೆಂದೂ ಬರೋದೇ ಇಲ್ಲ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.